ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಡು ತುಳುನಾಡ ಜಾತ್ರೆ ಬೊಕ್ಕ ಶ್ರೀ ಒಡಿಯೂರು ರಥೋತ್ಸವದಲ್ಲಿ ಮಾಯಿ ಐನ್ ಪೋಪನಾನಿ ಪಂಡ ಫೆಬ್ರವರಿ 18 ತಾರೀಕಿಗೆ ಐತಾರ ಕಾಂಡೆ ಬಿನ್ನೆರು ಮೆರವಣಿಗೆಡು ಲೇಸುದ ಚಾವಡಿಗೆ ಬತ್ತೆರು. ತುಳು ಭಾಷೆ ಸಂಸ್ಕೃತದ ಜಾಗೃತಿಗಾದ 24ನೇ ಸಾಹಿತ್ಯ ಸಮ್ಮೇಳನ ಆಯೋಜನೆ ಆದಿತ್ತನ ಲೇಸುಡು ಕೊಡು ನಡತ್ತಿನ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನ ಉದೀಪನ ಮಲ್ತದು ಶ್ರೀ ಗುರುದೇವಾನಂದ ಸ್ವಾಮೀಜಿಯರು ಆಶೀರ್ವಚನ ಕುರೊಂದು ಒಡಿಯೂರು ಕ್ಷೇತ್ರಡು ತುಳು ಸಾಹಿತ್ಯ ಸಮ್ಮೇಳನ ತ್ಯಾಗ ಸೇವೆ ರಾಷ್ಟ್ರೀಯ ಆದರ್ಶ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನ ರಾಮಾಯಣದ ಬದುಕಿಗೆ ಬೊಲ್ಪು ತ್ಯಾಗಗು ನನುಂಚಿ ಪುದರು ಶ್ರೀರಾಮದೇವರು, ಸೇವೆಗೆ ನನುಂಚಿ ಪುದರು ಆಂಜನೇಯೆ. ತ್ಯಾಗಪೂರ್ಣ ಸೇವೆ ಮಾಮಲ್ಲ ತ್ಯಾಗ ಅಂಚನೆ ಸೇವೆ ರಾಷ್ಟ್ರೀಯ ಆದರ್ಶ ಐಕಾದ ಶ್ರೀರಾಮನ ಪುದರ್ಡು ಸಮ್ಮೇಳನ ದಿವೊಂದ ಪಂಡು ಪಂಡೇರು. ಉಡಲುಡು ಕುಸಿತ್ತ ಒಸರದ ದಿಂಡು ಉಂಡು. ಶ್ರೀರಾಮನ ಬದುಕು ಆನಂದ ಆದರ್ಶ ರಾಮನಾಮಡು ಕನ್ಯಾನ ಶ್ರೀ ದತ್ತಕೃಪಾ ಫೈನಾನ್ಸ್ ಐತ ಒಯ್ಪುಂಡು. ಧರ್ಮದ ರೂಪ ಶ್ರೀರಾಮದೇವರು, ಆಧ್ಯಾತ್ಮ ಬೊಕ್ಕ ವಿಜ್ಞಾನ ಒಟ್ಟುಗು ಪೋಡು ಬಂದು ಆರು ಪಂಡೆರು. ಸಾಧ್ವಿ ಶ್ರೀ ಮಾತಾನಂದಮಯಿ ದಿವ್ಯ ಸಾನ್ನಿಧ್ಯ ಕರುಣಿಸಾದಿದ್ದರು. ಗುರ್ಕರ್ಮ ವಯಸ್ಸೈನಂಚಿನ ವೈದ್ಯರು ಯಕ್ಷಗಾನ ಕಲಾವಿದರ್ಲ ಆದುಪ್ಪುನ ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಕಟೀಲ್ ಪಾತೆರ್ದು ಶ್ರೀರಾಮೆ ತನ್ನ ಜೀವನ ಪೂರ್ತಿ ಧರ್ಮ ಬೊಕ್ಕ ಆದರ್ಶನು ಪಾಲನೆ ಮಲ್ತನಾರು. ಅಂಚಾಯ್ನಿರ್ದು ಐನು ನಮ್ಮ ಜೀವನಡ್ಲ ನಮ್ಮ ದೀವನುಡು ಪಂದ ಪಂಡೇರು. ತುಳು ಭಾಷೆ ಸಂಸ್ಕೃತಿ ಒರಿಪುನ ಬೊಕ್ಕ ಶ್ರೀರಾಮದೇವರನ ಆದರ್ಶ ಒರಿಪಾವನ ಸಮ್ಮೇಳನ ಅಂದು ಅರ್ಥಪೂರ್ಣ ಆದುಂಡು ಪಂದ ಪಂಡೇರು. ಒಡಿಯೂರು ಶ್ರೀಕುಲು ತುಳುಲಿಪಿಟ್ಟು ಬರೆಯಿನ ಆಧ್ಯಾತ್ಮ ರಾಮಾಯಣ ಅಂತರ್ಗತದ ಸುಂದರಕಾಂಡ ಗ್ರಂಥ ಅಂಚಿನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ ಬರೆಯಿನಂಚಿನ ತೂಪರಿಕೆ ಕೃತಿನ ಬುಡುಗಡೆ ಮಲ್ತಂಡು. ಬುಲೆಚ್ಚಿಲುಡುಪುನ ಕವಿಕಲ್ನ ಕವಿಕೂಟ ನಡತಂಡು.
ಒಗೆನಾಡು ಶ್ರೀ ಸುಬ್ರಾಯ ದೇವಸ್ಥಾನದ ಆಡಳಿತ ಮೋಕ್ತೆಸರ್ರಾಯನ ಮುಗುಳಿ ತಿರುಮಲೇಶ್ವರ ಭಟ್, ಕಾರ್ಪೊರೇಷನ್ದ ಶ್ರೀಧರ್ ಶೆಟ್ಟಿ ಗುಬ್ಬ ಮೇಗಿನಗುತ್ತು, ಶ್ರೀ ಒಡಿಯೂರು ರಥೋತ್ಸವ ಸಮಿತಿ ಕಾರ್ಯಗುರ್ಕಾರ್ರಾಯನ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ, ಪಣವದ ಗುರ್ಕಾರ್ಲೈನ ಎ ಸುರೇಶ್ ರೈ ಒಟ್ಟುಗಿತ್ತೇರು.
ಜಾನಪದ ಪಿಂದರಿಕೆಡು ರಾಮಾಯಣ ಈ ತುಲಿಪು ಮನ್ಪುನಾರು ಡಾಕ್ಟರ್ ರವೀಶ್ ಪಡುಮಲೆ. ಮೂಲತಃ ಪುತ್ತೂರು ತಾಲೂಕದ ಪಡುವನ್ನೂರು ಗ್ರಾಮದ ಪಡುಮಲೆ ತಾರು. ಎಂ.ಟೆಕ್ ಸ್ನಾತಕೋತ್ತರ ಪದವೀಧರರು, ಸಿವಿಲ್ ಇಂಜಿನಿಯರಿಂಗ್ ವಿಷಯಡು ಡಾಕ್ಟರೇಟ್ ಪದವಿ ಪಡೆಯಿನಾರು. ಉಜಿರೆ ಸಿರಿ ಧರ್ಮಸ್ಥಳ ಮಂಜುನಾಥೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಬೆನ್ನಿ ಬೆನ್ನೊಂದುಲ್ಲೇರು. ಆರು ದೈವ ನರ್ತಕರೆಲ್ಲ ಅಂತ ಭಾರಿ ಪುದರ್ ಪಡೆಯಿನಾರು. ಮಲರಾಯ, ಕೊಡಮಣಿತ್ತಾಯ, ಬಬ್ಬರಿಯ, ಪಿಲಿಭೂತ, ರುದ್ರ ಚಾಮುಂಡಿ, ಲಕ್ಕೇಸಿರಿ, ಜಮಾದಿ ಬಂಟ, ಅಣ್ಣಪ್ಪ ಪಂಜುರ್ಲಿ, ಸತ್ಯ ಜಾವತೆ ಇಂಚಿನ ಮಾತ ದೈವದ ನರ್ತನ ಸೇವೆಡ್ಲ ಭಾರಿ ಪುಗರ್ತೆ ಪೋಯಿನ ದೈವ ನರ್ತಕೆರಿ. ತುಳು ಭಾಷೆ ಮೂಲ ಪರಪೋಕುಗಾದು ಬೆನ್ನಿ ಬೆನ್ಪುನ ಆರು ಮಸ್ತ್ ಕಡೆಟ್ ತುಳು ಕನ್ನಡ ತುಳಿಪುಡು ಪಾಲ್ಪಡೆಯಿನಾರು. ಜಿಲ್ಲೆ, ರಾಜ್ಯ ಬೊಕ ರಾಷ್ಟ್ರಮಟ್ಟದ ಸಾಹಿತ್ಯ ಕಲೆ ತುಳಿಪುಡು ಪಾಲ್ಪಡೆದು ಪುದರ್ ಪಡೆಯಿನಾರು. 2023 ಜನಪದ ಸೇವೆಗಾದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಮಾನಾದಿಗೆ ಪಡೆಯಿನಾರು. ಜಾನಪದ ಪರಿಷತ್ ಬೆಂಗಳೂರದ ಸಾಧಕರತ್ನ ಮಾನಾದಿಗೆ, ಗಡಿನಾಡು ಕನ್ನಡ ರಾಜ್ಯೋತ್ಸವದ ಮಾನಾದಿಗೆ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಮಾನಾದಿಗೆ, ಸುವರ್ಣ ರಂಗ ಸಮ್ಮಾನ ಇಂಚಿನ ಬೇತೆ ಬೇತೆ ತಾಲೂಕುದ ಊರುದ 75ರ್ಲ ಹೆಚ್ಚಿನ ಸಂಘ ಸಂಸ್ಥೆಲು ಆರನ ಸಾಧನೆಯನ್ನು ಗುರುತಿಸಾದ ಮಾನಾದಿಗೆ ಮಲ್ತನ ದಾಖಲೆ ಆರ್ನ ಪುದರಡು ಉಂಡು. ಆರೆ ನ ವಿಶೇಷ ಸೇವೆ ಪಂಡ ಕಡು ಬಡವೆರು ಇಲ್ಲು ಕಟ್ಟುವೆರು ಪಂಡ ಅಕಲೆಗೆ ಫ್ರೀ ಆದ ಅನ್ನ ಉಚಿತವಾದ ಪ್ಲ್ಯಾನ್ ಬೊಕ್ಕ ಅಂದಾಜು ಪಟ್ಟಿನ ಮಲ್ತು ಕೊರ್ಪೇರು. ಜನಪದ ವಿದ್ವಾಂಸರಾಯನ ಡಾಕ್ಟರ್ ರವೀಶ್ ಪಡುಮಲೆ ಒಡಿಯೂರು ಶ್ರೀ ಸಂತಾನದ 24ನೇ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನಡು ಜನಪದ ಪಿಂದರಿಕೆಡು ರಾಮಾಯಣ ಪನ್ಪಿನ ವಿಷಯಡು ಇತ್ತೆ ತುಲಿಪ್ ಮಲ್ಪೇರು. ಡಾಕ್ಟರ್ ರವೀಶ್ ಪಡುಮಲೆ.
ಪಂಡಿನಂಚಿನ ಪಾತೆರನು ನಮ್ಮ ತುಳು ಭಾಷೆದ ಒರಿ ವಿದ್ವಾಂಸರಾಯನ ಡಾಕ್ಟರ್ ಪುಣಿಚಿತ್ತಾಯರು ಬಾರಿ ಪೊರ್ಲುಡು ಆರ್ನ ಬೂಕುಡು ಉಲ್ಲೇಖ ಮಲ್ತೆರೆ. ಬಂದುಳೆ ನೆಟ್ಟೆ ಒಂಜಾತೆ ವಿಚಾರಲು ಪಿದೈಪೋದುಪ್ಪ, ಒಂಜಾತೆ ವಿಚಾರಲಾದುಪ್ಪು, ಆತನ ಒಂಜಾತೆ ಕತೆಕಲಾದುಪ್ಪು ಪಿದೈಪೋದುಪ್ಪ. ಆಂಡ ಆರು ಪಂಡಿನಂಚಿನ ಕತೆಟೆ ಲಕ್ಷ್ಮಣನೇ ಮಾಮಲ್ಲಾಯೇ, ಲಕ್ಷ್ಮಣನೇ ಬಿರ್ಸಾದಿಗೆ ತಾಯಿ ಎಂದು ಪನ್ಪಿನೇನೆ ನಮ ತೆರಿಯನೋಡು. ಆತೆಯ ತಂದೆ ನಮಕ್ಕಲ ನಮ್ಮ ತುಳು ಜಾನಪದ ಸಾಹಿತ್ಯ ಲೋಕವ ಉಂಡ.
ಐಟ್ಲ ಸೀತಮ್ಮ ದೆಯ್ಯಾರು ಪನ್ಪುನಂಚಿನ ಒಂಜಿ ಪಾಡ್ದನ ಉಂಡು. ಸೀತಮ್ಮ ದೆಯ್ಯಾರು ಪನ್ಪಿನ ಪಾಡ್ದನಡ್ಲ ಸೀತನ ಪುಟ್ಟು ಎಂಚಾಂಡೆಂದು ಪಂಡದು ಬಾರಿ ಪೊರ್ಲುಡು ಆ ಸಂದಿಡ ಮುಡೆವಂತು ನಮ್ಮ ಹಿರಿಯಕುಲು ಬೈದೇರೆ. ಆ ಸೀತಮ್ಮ ಆ ದೆಯ್ಯಾರು ಪನ್ಪಿನ ಪಾಡ್ದನಡೆ ಆ ಒಂಜಿ ಬಾಲೆ ಆ ಏರು ಓಡ ಒಚ್ಚಿನಾಯಾಗೆ ಒಂಜಿ ಪೆಟ್ಟಿಗೆ ತಿಕ್ಕೊಂಡ ಆ ಪೆಟ್ಟಿಗೆಡೆ ಒಂಜಿ ಬಾಲೆ ಬುಲಿಪನ ಕೇನುಂಡು. ಐನ ಪತೊಂದು ಸೀದಾ ಆ ಜನಕರಾಯನ ಸ್ವಾಮಿಲಾಡೆ ಬನ್ನಗ ಆ ಜನಕರಾಯ ಸ್ವಾಮಿಲ್ನಲ್ಪ ಆ ಪೆಟ್ಟಿಗೆನೆ ತೆತ್ತು ತೂನಾಗ ಅಟ್ಟು ಒಂಜಿ ಪೊಣ್ಣ ಬಾಲೆ ಬುಲಿಪುಂಡು. ಆ ಪೊಣ್ಣ ಬಾಲೆ ಬುಲಿತಿನನೆ ತಡ ಖುಷಿ ಪಡೆಯಿನಂಚಿನ ಜನಕರಾಯ ಸ್ವಾಮಿ ಆ ಸೀತೆ ಪನ್ಪಿನ ಪುದರ ದೀಪೆರೆ. ಆನಿಗಾನಗ ನಮ್ಮ ತುಳುವೇರು ನಕಲು ಮಾತ ಸೀತಮ್ಮ ದೆಯ್ಯಾರು ಪನ್ಪಿನ ಪುದರನ್ನು ಲೆತ್ತದೆ ತನ್ನ ಮಗಲಿಂದ ಕಾತೊಂದು ಬತ್ತೆರೆ. ಇಂಚಿತ್ತಿನ ಕತೆ ನಮ್ಮ ತುಳು ಜಾನಪದ ಸಾಹಿತ್ಯವಾಯಿನ ನಮ್ಮ ಜನಪದ ರಾಮಾಯಣದ ಉಂಡು ಪನ್ಪಿನವು ಮಾತ್ರ ಯಾನು ತೆರಿಪವನ ತಂದೆ. ಯಾನು ಒವೇ ರೀತಿದ ರಾಮಾಯಣಗೂ ಹೋಲಿಕೆ ಮಲ್ತೊಂದಿಜ್ಜಿ. ಮುಲ್ಪ ಏರು ಶ್ರೇಷ್ಠ ಏರು ಕನಿಷ್ಠ ಅಂದು ಪನ್ಪುಜಿ. ಆಂಡ ನಮ್ಮ ಏರು ಪ್ರಕೃತಿ ತೊಟ್ಟಿಗೆ ಬದುಕು ಕಟ್ಟೊಂದು ಬತ್ತೆರ ಅಂಚಿತ್ತಿನ ಒರಿ ತುಳುವ ಬಂಧುನ ಬಾಯಿಟ್ಲ ರಾಮಾಯಣದ ಕತೆ ಆ ಮಾರ್ಗದರ್ಶನ ಒವುಂಡ ಅವೇನು ನಮ್ಮ ಮಾತ ಮುಲ್ಪ ತೆರಿಪವಳಿ. ಯಾನು ಎಕಡು ಪಂಡಿಲೆಕ್ಕನೆ ನಮ್ಮಡ ಮುನ್ನೂದಿಡ್ದು ಹೆಚ್ಚಿನ ಜನಪದ ರಾಮಾಯಣುಲ್ಲ ಐಟ್ ಕೆಲವೊಂಜಿ ರಾಮಾಯಣಟು ಸೀತೆನೆ ರಾವಣನ ಮಗಳು ಪನ್ಪುನಲ್ಪ ಉಲ್ಲೇಖ ಮಲ್ತೇರೆ. ಆತೆಯ ತಂದೆ ನಮ್ಮ ಮುಲ್ಪ ಪಕ್ರಿ ರಾಮಾಯಣಡೆ ಕಾಕೆ ತಾಂಡಲ ಪಕ್ಕಿನ್ನು ನಮ್ಮ ಉಲ್ಲೇಖ ಮಲ್ತಂದ ಸೀತಾರಾಮು ಪಾಡ್ದ ಸೀತಮ್ಮ ದೆಯ್ಯಾರು ಪನ್ಪಿನ ಪಾಡ್ದ ನಡೆ ಗರುಡ ಪಕ್ಷಿತ ಉಲ್ಲೇಖ ಮಲ್ತದುಪ್ಪುವೆರೆ. ಆತೆಯ ತಂದೆ ಕನ್ನಡದ ಜನಪದ ಒಂಜಿ ರಾಮಾಯಣವಾಯಿನ ಆ ಗೊಂಡೆ ರಾಮಾಯಣಡೆ ಅವೇನೆ ಕರ್ಬದ ಕಕ್ಕೆ ಎಂದು ಪನ್ಪಿನಂಚಿನ ಉಲ್ಲೇಖ ಮಲ್ತೆರೆ. ಎಕಡೆ ಉದಿಪನದ ಲೇಸದ ಪೊರ್ತುಡ್ಲ ಒಂಜಾತು ವಿಚಾರಲು ಕಕ್ಕೆದ ಬಗ್ಗೆ ಚರ್ಚೆ ಆಂಡೆ. ಕಕ್ಕೆ ಎಂಚ ಜನಪದ ಜೀವನಟು ಒಟ್ಟು ಸೇರೊಂದು ಬತ್ತುಂಡು ಪನ್ಪಿನಂಚಿನ ವಿಚಾರಲ ಎಕಡಲ ಉದಿಪನ ಆಂಡೆ. ಉದಿಪನದ ಪೊರ್ತುಡು ಒಂಜಿ ಪಾತ್ರೆ ಕತೆ ಬತ್ತಂಡೆ. ಖಂಡಿತ ಬಾತ್ಲ ಸತ್ಯ ಆ ನಿಡ್ತು ಇನಿಬೊರೆ ಮುಟ್ಟ ತನ್ನ ಜನಪದ ಬದುಕುನು ಕಟ್ಟೊಂದು ಬತ್ತಿನ ತುಳುವೆರಡಲ ಒಂಜಾತು ರಾಮಾಯಣಗೂ ಸಂಬಂಧಪಟ್ಟಿನ ಕತೆಕುಲು ಉಂಡು. ಐಟೆ ಏತ್ ಕಂದು ನಮಕ್ ಮಾತ್ರೆಗ್ಲ ಒಂಜಿ ಅಜ್ಜಿ ಕತೆಂದು ಪಂಡದು ಎನ್ನುವ ಆಂಡ ನಮಡಲ ಒಂಜಿ ಜನಪದ ವಾಯಿನಂಚಿನ ಸಾಹಿತ್ಯ ಲೋಕ ಇತ್ತಣೆಂದು ಪನ್ಪಿನವು ಖಂಡಿತವಾತ್ಲ ಸತ್ಯ ಬಂದುಳೆ. ಆಂಡ ನಮ್ಮ ತುಳುವೆರ್ನ ಆ ಜನಪದ ರಾಮಾಯಣವು ಉಂಡ ಐಟು ಒವೇ ರೀತಿದ ದಶರಥನ ಅವಡೆ ಅಯೋಧ್ಯದ ವಿಚಾರಲು ಬರ್ಪುಜ. ಖಾಲಿ ಜನಕರಾಯನೇ ದುಂಬಪ್ಪ ದಿವೊಂದು ಜನಕರಾಯನ ಕತೆನೆ ವಿಚಾರಣೆ ದುಂಬು ದಿವೊಂದು ಕೊನೊಂದು ಪೋಪಿನ ನಮ್ಮ ಮಾತಿರ್ಲ ತೆರಿದಿನಂಚಿನ ವಿಚಾರ. ಅವೇ ಲೆಕ್ಕನೆ ಹನುಮಂತನ ಜನನಲ ಆ ಒಂಜಿ ಪನಿದೇವಿ ಪನ್ಪಿನ ಆ ಅಪ್ಪೆಡ್ದವರ ಪನಿ ನಕ್ಕು ನೆಡ್ದವರ ಹನುಮಂತೆ ಜನನ ಆಂಡಿಗೆ ಎಂದು ಪನ್ಪಿನಂಚಿನ ಉಲ್ಲೇಖಲ ನಮ್ಮ ಜನಪದ ರಾಮಾಯಣಡು ಉಂಡು ಪನ್ಪಿನ ವಿಚಾರನು ಈ ಪೊರ್ತುಡು ಪಂಡೊಂದು ಬಂದುಳೆ. ಪೊರ್ತುದ ತುರ್ತುಡು ಒಂಜಾತೆ ಜನಪದ ರಾಮಾಯಣದ ವಿಚಾರಲೇನೆ ಯಾನು ನಿಕ್ಲೆನ ಕೆಬಿಕ್ ಪೊಗ್ಗಾವು ನಂಚಿನ ಬೇಲೆನ ಮಲ್ತೆ. ಒಂದು ಯಾನು ಕೇಂದ್ರದ ತೆರಿನ ಕತೆ ಅತ್ತೆ. ಒಂಜಾತೆ ಹಿರಿಯ ವಿದ್ವಾಂಸರ್ನಕಲೆ ಸಂಶೋಧಕರ್ನಕಲೆ ಅಕಲು ಹಿರಿಯಕ್ಲೆಡ ಕೇಂಡತೆ ಬರೆತಿನಂಚಿನ ಬೂಕುಡು ಯಾನು ದಿಂಜಾಯಿನಂಚಿನ ಜ್ಞಾನ ಅಂಚಿತ್ತನ ಜ್ಞಾನನು ಯಾನು ನಿಕ್ಲೆಡ ಪಟ್ಟೊಂಡೆ. ಉಂದುಲ ನಮ್ಮ ತುಳು ಜಾನಪದ ರಾಮಾಯಣ ಪನ್ಪಿನ ಪಾತ್ರನು ಈ ಪೊರ್ತುಡು ಪಂಡೊಂದು ನಮ್ಮ ಜನಪದ ಆಸ್ತಿ ಅತನ ಜನಪದ ಒವ್ವು ಸಾಹಿತ್ಯ ಲೋಕ ಉಂಡ ಅತನ ನಮ್ಮ ಜಾನಪದಗೆ ಒವ್ವು ಆಚಾರ ವಿಚಾರಲು ಉಂಡ ಈ ಕಟ್ಟುಕಟ್ಲೆಲು ಉಂಡ ಅವು ಈ ಮಣ್ಣದ ಮೂಲ ತತ್ವಲು ಈ ಮಣ್ಣದ ಮೂಲ ಕಟ್ಟುಕಟ್ಲೆಲು ಪನ್ಪಿನೇನೆ ಕುಡೋರ ನಿಕ್ಲೆಗ ಮಾತೆರೆಗಳ ತೆರಿಪ ಒಂದು. ಇನಿ ನಮ್ಮ ಮುಲ್ಪ ಬೇತೆ ಬೇತೆ ರಾಮ ಪಂಡ ಜಾತಿ ದಕ್ಕಲು ಮಾತ ನಮ್ಮ ಒಟ್ಟು ಸೇರ್ದ ನಮ್ಮ ಮಾತ ಜಾತಿ ದಕ್ಕಲೆಲ್ಲ ಒಂಜೇ ಒಂಜಿ ಬಲ್ಲು ತೋಲಾಯಿ ಪಂಡ ರಾಮ ನಾಮ ಪನ್ಪಿನ ಒಂಜಿ ಒಂಜಿ ಬಲ್ಲು ತೋಲಾಯಿ ಸೇರಾದೆ ನಮ ನಂಬುದಿನಂಚಿನ ಆ ಭಾರತ ಮಾತೆಗೆ ನಮ್ಮ ಅರ್ಪಣೆ ಮಲ್ತಂದಿತ್ತನ್ನ ಖಂಡಿತವಾತಲ ಆ ವಾಲ್ಮೀಕಿ ರಾಮಾಯಣ ಅವಡೆ ಜನಪದ ರಾಮಾಯಣದ ಅವಡೆ ರಾಮನ ವಾರೀತಿ ವೈಭವೀಕರಿಸತೆರ ಆ ರಾಮ ದೇವರೇ ವಾರೀತಿದ ರಾಮರಾಜ್ಯದ ಕಣ ಕಟ್ಟದೆರ ಆ ರಾಮರಾಜ್ಯದ ಕಣ ಖಂಡಿತವಾತ್ಲ ಈಡೇರುಂಡು ಪನ್ಪಿನ ಪಾತ್ರನು ಈ ಪೊರ್ತುಡು ಪನ್ನೊಂದು ಮುರಾನಿತ ದಿನ ಆ ಪ್ರಭು ಶ್ರೀರಾಮಚಂದ್ರ ದೇವರನ ಪ್ರಾಣ ಪ್ರತಿಷ್ಠೆ ಭಾರತದ ಮನ್ನಿಡಾತಂಡೆ ನಮಕ ಮಾತೆರೆಗ್ಲ ಗೊತ್ತುಂಡು ಬಂದುಳೆ. ಆ ನೀರ್ತು ಕೆಲವೊಂಜಿ ಕಾಲ ಮುಟ್ಟ ಭಾರತದ ಶಕ್ತಿ ಉಂಡ ಅವು ಪಿದೈತ ಲೋಕಗು ಪರಡಿದು ಪೋದಿತ್ತಂಡೆ ಆಂಡ ಕುಡೋರ ಅವು ಭಾರತಕ್ಕೆ ಬತ್ತದ ಉಂತದಂಡೆ. ನಮ ಇತ್ತೆ ವಿಶ್ವಗುರು ಸ್ಥಾನಡು ಒಲ್ಲ ನಮ ಇಡೀ ಲೋಕ ಇನಿ ಮಾತೆರ್ಲ ತುವೊಂದುಲ್ಲ ಇನ ದಾದಂದು ಕೆಂಡ ನಮಕ್ ಭಾರತದ ನೇತೃತ್ವ ಬೋರ್ಡು ಭಾರತ ದೇಶ ನಮ್ಮಲ್ಪ ದುಂಬಪ್ಪ ಬರುಡು ಪನ್ಪಿನ ಪಾತ್ರ ಇತ್ತದ ದಿನಕ್ಕೇನೊಂದುಲ್ಲ ಖಂಡಿತವಾತ್ಲ ಬಂದುಳೆ. ನಮ ಮಾತೆರ್ಲ ಸಾಮರಸ್ಯದ ಬದುಕು ಕಟ್ಟಕ ಆಯ ಮಲ್ಲಾಯ ಉಂಬೆ ಎಲ್ಲೆಯ ಪನ್ಪಿನ ವಿಚಾರಣ ಬುಡುಕ ರಾಮ ದೇವರನ ಒರುಟಾಂಡ್ಲ ರಾಮ ದೇವರನ ಒಂಜಿ ಮಾರ್ಗದರ್ಶನಡಾವಡೆ ರಾಮ ದೇವರನ ಆ ಜೀವನದ ಮೌಲ್ಯವು ಉಂಡ ಅವೇನು ಮಾತ ನಮ್ಮ ಜೀವನದ ದೆಟ್ಟಲ ದೀವೊಂದು ರಾಮ ದೇವರೇ ಎಂಚ ತನ್ನ ರಾಮ ರಾಜ್ಯಡು ಕಾಡಿಗೆ ಪೋತು ಶಬರಿಗೆ ಒಂಜಿ ಪರ್ಂದಿನ ಕೊರ್ದು ತಾನೇ ನಿನ್ನ ಇಲ್ಲ ಬಾಕಿಲಿಗೆ ಬರ್ಪೆ ಪನ್ಪಿನ ಪಾತ್ರ ಕೊರ್ತೆರ ಅವೇ ಲೆಕ್ಕನೆ ನಮ್ಮ ಮಾತಿರ್ಲ ಇನ್ನು ದುಂಬಪ್ಪ ಮಾತಿರ್ಲ ಒಟ್ಟು ಸೇರೊಂದು ನಮ್ಮ ದೈವದ ಕೊಡಿಯಡಿಕೆ ನಂಚಿನ ಪಾತ್ರ ನಮ್ಮ ಇನಿ ಪತ್ತಪ್ಪೆ ಜೋಕುಲಂದನ್ಲ ಒಂಜೇ ಅಪ್ಪೆ ಜೋಕುಲ ಲೆಕ್ಕ ಕೂಡು ಬಿರಿಪಾಗ ಆ ಮುಖೇನವಾತೆ ನಮ್ಮ ನಂಬುದಿನ ದೈವಲ ನಮ್ಮನ್ನು ಸರ್ವ ರೀತಿಲ ಕಾಪುದೀತ ಕಾತೊಂದು ಬರಡೆ ನಮ್ಮ ಪೋಯಿನಲ್ಪ ಬತ್ತಿನಲ್ಪ ನಮ್ಮ ಪಾಡಿಗಂದ ಅಲಿ ಅಂದಿಲೆಕ್ಕ ಸರ್ವ ರೀತಿಲ ನಮ್ಮನ್ನು ಮಾತ ಕಾಪುದೀತ ಕಾತೊಂದು ಬರಡೆ. ಇನಿತ್ತ ದಿನ ಈ ಒಡಿಯೂರದ ಧರ್ಮದ ಮನ್ನಿಡ ಉಂಡಾಯಿ ನಂಚಿನ ಈ ತುಳುನಾಡ ಜಾತ್ರೆ ಉಂಡ ಇಡೀ ವಿಶ್ವಗು ಪರಡಾಡೆ ತುಳು ಆತನ ತುಳುನಾಡ ಈ ತುಡರು ಉಂಡ ಅವು ಇಲ್ಲ ಇಲ್ಲದ ತುಡರ್ ಅರ್ಲಾವು ನಂಚಿನ ಬೇಲೆ ನನದುಂಬುಗಳ ಆವಡೆ ಒಂದು ಖಾಲಿ ಒಡಿಯೂರದ ಜಾತ್ರೆ ಅತ್ತೆ ನಮಕ್ ಮಾತ್ರೆಗಳ ಪೆರ್ಮೆ ಆವೊಂದುಂಡು ಒಂದು ನಮ್ಮ ಇಡೀ ತುಳುನಾಡದ ಜಾತ್ರೆ ಎಂದು ಪನೀರ ನಮ್ಮ ಪೆರ್ಮೆ ಪಡೆವೋಡು. ನನದುಂಬುಗಳ ಈ ಜಾತ್ರೆ ಪ್ರತಿಯೊಂಜಿ ಊರುಡು ಆಪಿನಂಚನೆ ಆ ನಮನಂಬುದಿನ ಸತ್ಯಲು ಮಲ್ಪಡೆ ಆ ಆಂಜನೇಯ ದೇವರೆಲ್ಲ ನಮ್ಮ ಮಲ್ಪಡೆ ಪನ್ಪಿನ ಪಾತ್ರದೊಟ್ಟಿಗೆ ನಿಕ್ಲೆನ ಮಾತಿರೆಲ್ಲ ನಮನ ಮಾತಿರೆಲ್ಲ ಆ ನಮನಂಬುದಿನ ಸತ್ಯಲು ಕಾಪುದೀತ ಕಾತೊಂದು ಬರಡು ಪನೊಂದು ಎನ್ನ ರಡ್ಡೆ ಮದಿಪುದ ಪಾತ್ರನು ಯಾನು ನಂಬೊಂದು ಬತ್ತಿ ಪರಮಾತ್ಮ ಪಂಜುರ್ಲಿ ಅಂಚನೆ ಪ್ರಭು ಶ್ರೀರಾಮಚಂದ್ರ ದೇವರನ ಪಾದ ಪುರ್ಪೊಲೆಗ ಅರ್ಪಣೆ ಮಲ್ತೊನ್ವೆ ನಿಕ್ಲೆನ ಮಾತಿರನ ಆಶೀರ್ವಾದ ನಟ್ಟೊಂದು ಎನ್ನ ರಡ್ಡೆ ಮದಿಪುದ ಪಾತ್ರಗೂ ಮುಗಿತಲೆದ ಚುಕ್ಕೆ ಅಕಿರಿದ ಚುಕ್ಕೆ ದಿವನ್ವೆ ಸೊಲ್ಮೆಲು ಸರ್ವೇ ಜನ ಸುಖಿನೋ ಭವಂತು.